ಧಾರವಾಡ ಎಪ್ಪತ್ತೊಂದು ಕ್ಷೇತ್ರದ ಕಾಂಗ್ರೆಸ್ ನಾಯಕರ ನೇತೃತ್ವದಲ್ಲಿ ಇಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಹಾಪೌರರ ಕಚೇರಿಗೆ ಮುತ್ತಿಗೆ ಹಾಕಿ ಭಾರೀ ಪ್ರತಿಭಟನೆ ನಡೆಸಲಾಯಿತು.
ಹತ್ತು ಕೋಟಿ ಹತ್ತು ಕೋಟಿ ಹತ್ತು ಕೋಟಿ ಹತ್ತು ಕೋಟಿ ಹತ್ತು ಕೋಟಿ ಹತ್ತು ಕೋಟಿ ಎಲ್ಲಿ ಗೊತ್ತು ಎಲ್ಲಿ ಗೊತ್ತು ಹತ್ತು ಕೋಟಿ ಹತ್ತು ಕೋಟಿ ಎಲ್ಲಿ ಗೊತ್ತು ಎಲ್ಲಿ ಗೊತ್ತು? ಹತ್ತು ಕೋಟಿ ಹತ್ತು ಕೋಟಿ ಹತ್ತು ಕೋಟಿ ಬೇಕೇ ಬೇಕು, ಬೇಕೇ ಬೇಕು. ಕುಲಕರ್ಣಿ ಅವ್ರಿಗೆ, ವಿನಯ್ ಕುಲಕರ್ಣಿ ಅವ್ರಿಗೆ, ವಿನಯ್ ಕುಲಕರ್ಣಿ ಅವ್ರಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ?
ಶಾಸಕ ಶ್ರೀ ವಿನಯ ಕುಲಕರ್ಣಿಯವರು ತಮ್ಮ ಕ್ಷೇತ್ರದ ಒಂಬತ್ತು ವಾರ್ಡ್ಗಳ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರದ ಎಸ್ಎಫ್ಸಿ ಅನುದಾನವನ್ನು ತರಲು ಯಶಸ್ವಿಯಾಗಿದ್ದಾರೆ. ಆದರೆ ಈ ಅನುದಾನಕ್ಕೆ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆಯ ಅವಶ್ಯಕತೆ ಇರುವುದರಿಂದ ಕಳೆದ ಮೂರ್ನಾಲ್ಕು ತಿಂಗಳಿಂದ ಬಿಜೆಪಿಯು ಅನುಮೋದನೆ ನೀಡದೆ ಅಭಿವೃದ್ಧಿಗೆ ಅಡ್ಡಿಯಾಗುತ್ತಿದೆ ಎಂದು ಆರೋಪಿಸಿದರು.
ಎಲ್ಲಿ ಹೋತು ಎಲ್ಲಿ ಹೋತು? ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು ಹತ್ತು ಕೋಟಿ ಅನುದಾನವನ್ನ, ವಿಶೇಷ ಅನುದಾನವನ್ನು ತಗೊಂಡ್ಬಂದ್ರು. ಆದ್ರ ಇಲ್ಲಿ ಕೆಲವಿಷ್ಟು ಚಮಚಗಳು, ಕೇಂದ್ರ ಸಚಿವರ ಕೈಗೊಂಬೆ ಅಂತ ಆಡುತ್ತಿರುವ ಕೆಲವೊಂದಿಷ್ಟು ಚಮಚಗಳು, ಸಭಾನಾಯಕರು, ಮೇಯರ್ ಅವರು, ಉಪಮೇಯರ್ ಅವರು ಹಾಗೂ ಮಹಾನಗರ ಪಾಲಿಕೆ ಕಮಿಷನರ್ ಅವರು ಅವ್ರ ಕೈಗೊಂಬೆ ಅಂತ ವರ್ತಿಸ್ತಾ ಇದ್ದಾರೆ.
ಇದು ಹತ್ತು ಕೋಟಿ ರೂಪಾಯಿ ವಿನಯ್ ಕುಲಕರ್ಣಿ ಸಾಹೇಬ್ರು ತಂದಾರ, ಇದನ್ನ ಅನುಮೋದನೆ ಕೊಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಇವ್ರು ಈ ಕೆಲಸ ಮಾಡಾಕತ್ತಾರ. ಇವ್ರಿಗೆ ಏನೈತಿಲ್ಲ ಅಭಿವೃದ್ಧಿ, ಇವ್ರಿಗೆ ಅವಕ ಇದಿಲ್ಲ. ಕೇಳಿದ್ರೆ ನಮ್ ಕಡೆ ದುಡ್ಡಿಲ್ಲಪ್ಪ ಅಂತ ಹೇಳ್ತಾರೆ. ಮತ್ ಸರ್ಕಾರದಿಂದ ಬಂದ ದುಡ್ಡನ್ನ ಯಾಕೆ ಸದುಪಯೋಗ ಮಾಡ್ಕೊತಾ ಇರ್ಲಿ ಇವ್ರು? ಇದ್ರಾಗ ಯಾಕೆ ರಾಜಕಾರಣ ಮಾಡತ್ತಾರ ಇವ್ರು?
ಈ ಸಂದರ್ಭದಲ್ಲಿ ಧಾರವಾಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರವಿಂದ ಏಗನಗೌಡ ಮಾತನಾಡಿ, ಇಪ್ಪತ್ತು ವರ್ಷಗಳಿಂದ ಪಾಲಿಕೆಯಲ್ಲಿ ಅಧಿಕಾರದಲ್ಲಿರುವ ಬಿಜೆಪಿ ಚಿಲ್ಲರೆ ರಾಜಕಾರಣ ಮಾಡುತ್ತಿದೆ. ಶಾಸಕರಾದ ವಿನಯ ಕುಲಕರ್ಣಿಯವರು ಅಭಿವೃದ್ಧಿಗೆ ಬದ್ಧರಾಗಿದ್ದು ಅವರ ಅಭಿವೃದ್ಧಿ ರಾಜಕಾರಣ ಬಿಜೆಪಿಗೆ ಸಹಿಸಬಹುದಾಗಿಲ್ಲ ಎಂದು ಟೀಕಿಸಿದರು.
Karnataka ಸರ್ಕಾರದಿಂದ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರ ಒಂದು ಒತ್ತಾಸೆಯಿಂದ, ಅವರ ಇಚ್ಛಾಶಕ್ತಿಯಿಂದ ಧಾರವಾಡ ಒಂಬತ್ತು ವಾರ್ಡ್ಗಳಿಗೆ ಹತ್ತು ಕೋಟಿ ಅನುದಾನವನ್ನ, ವಿಶೇಷ ಅನುದಾನವನ್ನ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು ವಿಶೇಷ ಆಸಕ್ತಿ ವಹಿಸಿ ತಗೊಂಡ್ಬಂದಿದ್ರು. ಇದು ಮಹಾನಗರ ಪಾಲಿಕೆಯಲ್ಲಿ ಮೊದಲ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೋಗ್ಕೊಳಕತ್ತಾರೆ ಬಿಜೆಪಿ ಅವರು. ಇಪ್ಪತ್ತು ವರ್ಷದಿಂದ ಅಧಿಕಾರವನ್ನ ನಡೆಸ್ತಾ ಇದ್ದಾರೆ. ಇವರ ಹತ್ರ ಕಿಸೆದಾಗ ಒಂದನೆಯ ಪೈಸಾ ಇಲ್ಲ. ಆದ್ರ ಧಾರವಾಡ ಜನತೆಯ ನೋವಿಗೆ ಸ್ಪಂದಿಸುವಂತ ಕೆಲಸವನ್ನ ಮಾಡಿದಂತ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು ಹತ್ತು ಕೋಟಿ ಅನುದಾನವನ್ನ, ವಿಶೇಷ ಅನುದಾನವನ್ನು ತಗೊಂಡ್ಬಂದ್ರು. ಆದ್ರ ಇಲ್ಲಿ ಕೆಲವಿಷ್ಟು ಚಮಚಗಳು, ಕೇಂದ್ರ ಸಚಿವರ ಕೈಗೊಂಬೆಯಂತೆ ಆಡುತ್ತಿರುವ ಕೆಲವೊಂದಿಷ್ಟು ಚಮಚಾಗಳು, ಸಭಾನಾಯಕರು, ಮೇಯರ್ ಅವರು, ಉಪಮೇಯರ್ ಅವರು ಹಾಗೂ ಮಹಾನಗರ ಪಾಲಿಕೆ ಕಮಿಷನರ್ ಅವರು ಅವ್ರ ಕೈಗೊಂಬೆ ಅಂತ ವರ್ತಿಸ್ತಾ ಇದ್ದಾರೆ. ಅನುದಾನ ಬಂದು ಈಗಾಗಲೇ ನಾಲ್ಕನೇ ತಿಂಗಳ ನಾಲ್ಕು ತಿಂಗಳಾಯ್ತು ಸ್ಯಾಂಕ್ಷನ್ ಮಾಡ್ಕೊಂಡು ಸರ್ಕಾರದಿಂದ ಅನುಮೋದನೆ, ಅಲ್ಲಿಂದ ಏನು ಬಂದಂತ ಹಣ ಮೂರ್ ಮೂರ್ ಜಿ ಬಿ ಆದ್ರೂ ಕೂಡ ಇವತ್ತಿಗೂ ಅನುಮೋದನೆ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ? ಧಾರವಾಡ ಜನತೆಗೆ ವಾರ್ಡ್ ವೈಸ್ ಸಾಕಷ್ಟು ಏಳು ಒಂಬತ್ತು ವಾರ್ಡ್ಗಳಿಗೆ ಸಾಕಷ್ಟು ಕೆಲಸಗಳನ್ನ ಮಾಡುವ ಇಚ್ಛಾಶಕ್ತಿಯನ್ನು ಹೊಂದಿದಂತ ವಿನಯ್ ಕುಲಕರ್ಣಿ ಅವರು ವಿಶೇಷ ಅನುದಾನವನ್ನು ತಗೊಂಡ್ಬಂದಾರ. ಆ ಅನುದಾನ ಇವ್ರು ಏನು ಒಂದು ನಯಾ ಪೈಸಾ ಕೊಡೋದು ಬೇಡ, ಇವರು ಸರ್ಕಾರನ ಕೊಡ್ತೈತಿ. ಇವ್ರು ಕೇವಲ ಜಿ ಬಿ ಒಳಗಿಟ್ಟು ಅನುಮೋದನೆಯನ್ನ ಕೊಡ್ಬೇಕು. ಅನುಮೋದನೆ ಕೊಟ್ರೆ ಆ ಹತ್ತು ಕೋಟಿ ನಮ್ಮ ಒಂಬತ್ತು ವಾರ್ಡಿನ ಕಾಮಗಾರಿಗಳಿಗೆ ಅನುಕೂಲ ಆಗ್ತದೆ ಅಂತ ನಾವು ಮೂರು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ರು. ಕೇವಲ ಆಟ ಆಡುವಂತದ್ದು, ಚಮಚಾಗಿರಿಗಳ ಮಾತು ಕೇಳುವಂತದ್ದು, ಧಾರವಾಡ ಜನತೆಗೆ ಅನ್ಯಾಯವನ್ನು ಮಾಡುತ್ತಿರುವಂತ ಕಾರ್ಯ ಇಲ್ಲಿ ನಡೀತಾ ಇದೆ. ತಾವೆಲ್ಲ ಗೊತ್ತಿದ್ದಂಗೆ ಇಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಬಿಜೆಪಿ ಅಧಿಕಾರದಾಗ ಐತಿ. ತಾವು ಕೆಲಸ ಮಾಡೋವಲ್ರು, ಕೆಲಸ ಮಾಡೋರ್ಗೆ ಮಾಡಿಸಿ ಕೊಡುವಲ್ರು. ಯಾಕಂದ್ರೆ ಈ ಹಿಂದೆ ಕೂಡ ಒಂದು ಆರು ತಿಂಗಳ ಹಿಂದೆ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು ಧಾರವಾಡ ನಮ್ಮ ಧಾರವಾಡ ಎಪ್ಪತ್ತೊಂದು ಕ್ಷೇತ್ರಕ್ಕೆ ಒಂದು ನೂರ ಎಪ್ಪತ್ತು ಕೋಟಿ ಅನುದಾನವನ್ನ ಸರ್ಕಾರದ ವಿಶೇಷ ಆಸಕ್ತಿ ವಹಿಸಿ ತಗೊಂಡ್ಬಂದಿದ್ರು. ಅವಾಗೂ ಹಿಂಗ ಆಟ ಆಡಿದ್ರು. ನಾವು ಬಹಳ ಹೋರಾಟ ಮಾಡಿದ ನಂತರ ಅದನ್ನ ಮತ್ತೆ ಸರ್ಕಾರದಿಂದ ಮಾಡಿಸ್ಕೊಂಡ್ ಬರುವಂತ ಕೆಲಸ ಆತ. ಯಾಕೆ ಇವ್ರಿಗೆ ದುಡ್ಡು ಬೇಡ ಅಥವಾ ಅಭಿವೃದ್ಧಿ ಬೇಡ, ಇವ್ರ ಬರೀ ಚಮಚಾಗಿರಿ ಮಾಡೋದ ಸಾಕ? ಕೇವಲ ಕೇಂದ್ರ ಸಚಿವರು ಏನ್ ಹೇಳ್ತಾರ ಆಟ ಆಡ್ತಾರೆ. ಇವ್ರ ಮೇಯರ್ ಬರೇ ರಬ್ಬರ್ ಸ್ಟಾಂಪ್ ಇದ್ದಂಗ, ಮೇಯರು ಡೆಪ್ಟಿ ಮೇಯರ್ ಇವರೆಲ್ಲ ರಬ್ಬರ್ ಸ್ಟಾಂಪ್ ಇದ್ದಂಗ, ಕಮಿಷನರು ರಬ್ಬರ್ ಸ್ಟಾಂಪ್ ಇದ್ದಂಗ. ಅಲ್ಲಿ ಮ್ಯಾಲ ಆಟ ಆಡ್ಸೋ ಒಬ್ಬ ಬೇರೆ ಅದಾರ. ಅವರು ಧಾರವಾಡ ಜನತೆಗೆ, ಅದು ವಿಶೇಷವಾಗಿ ಒಂಬತ್ತನೇ ವಾರ್ಡಿನ ಜನತೆಗೆ ಅನ್ಯಾಯವನ್ನ ಮಾಡ್ತಾ ಇದ್ದಾರ. ಯಾಕಂದ್ರೆ ವಿನಯ್ ಕುಲಕರ್ಣಿ ಅವರು ಅನುದಾನ ತಂದಾರ ಅಂದ್ಕೊಳ್ಳಿ, ಅವ್ರಿಗೆ ಎಲ್ಲೆಲ್ಲಿ ಬೆಂಕಿ ಹತ್ಬೇಕು ಅಲ್ಲಿ ಬೆಂಕಿ ಹತ್ತಿ ಬಿಟ್ಟೈತಿ. ಇವ್ರ ಕಡೆ ಕೆಲಸ ಮಾಡಕ್ ಒಂದ್ ದುಡ್ಡಿಲ್ಲ, ಆದ್ರೆ ಅನುದಾನ ತಂದ್ರೆ ಅದನ್ನ ಅನುಮೋದನೆ ಕೊಡಾಕ್ತಾ ಇರಲ್ಲ. ಅದಕ್ಕೆ ನಾವು ಇವತ್ತು ಅನುಮೋದನೆ ಕೊಡೋವರೆಗೆ ಅವ್ರ ಮೇಯರ್ ಅವರ ಆಫೀಸ್ ಬಿಟ್ಟು ಎದ್ದು ಹೋಗುದಿಲ್ಲ ಅನ್ನುವಂತ ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹೋರಾಟ ಮಾಡಕ್ ಕಾರಣ ಏನಂದ್ರೆ ಅಭಿವೃದ್ಧಿ ಪರ ಇವರು ಬಿಜೆಪಿ ಅವರು ಯಾರೂ ಇಲ್ಲ. ಇವತ್ತಿಗೆ ಏನಾಗೈತೆ ಅಂದ್ರೆ ವಿನಯ್ ಕುಲಕರ್ಣಿ ಸಾಹೇಬರು ಮೂರ್ ತಿಂಗಳಿಂದ ಹತ್ತು ಕೋಟಿ ರೂಪಾಯಿ ಎಸ್ ಎಫ್ ಸಿ ದುಡ್ಡು ಮುಖ್ಯಮಂತ್ರಿಯವರ ಅನುದಾನವನ್ನು ತಗೊಂಬಂದು ನಮ್ಮ ಒಂಬತ್ತು ವಾರ್ಡಿಗೆ ಬಿಜೆಪಿ ಕಾರ್ಪೊರೇಟರ್ ಇದ್ದಲ್ಲಿನೂ ಆತು, ಕಾಂಗ್ರೆಸ್ ಕಾರ್ಪೊರೇಟರ್ ಇದ್ದಲ್ಲಿನೂ ಆತು, ಎಲ್ಲರಿಗೂ ಸರಿ ಸಮಾನವಾಗಿ ಅನುದಾನ ಕೊಟ್ಟಾರ. ಇಲ್ಲಿ ಒಂಬತ್ತು ವಾರ್ಡಿನಲ್ಲಿ ಅಭಿವೃದ್ಧಿ ಕಾಮಗಾರಿಯನ್ನು ಮಾಡ್ಬೇಕಂತೇಳಿ ಎಸ್ ಎಫ್ ಸಿ ದುಡ್ಡನ್ನು ತಗೊಂಬಂದು ವಾರ್ಡ್ ವೈಸ್ ಎಲ್ಲರಿಗೆ ಹಂಚಿ ಅದ್ರ ಪ್ರಕಾರ ಎಲ್ಲಾ ಕೆಲಸಗಳನ್ನು ಕ್ರಿಯಾಯೋಜನೆ ರೆಡಿ ಮಾಡಕ್ ಕೊಟ್ಟಿದ್ರೆ. ಮೂರು ಜಿ ಬಿ ಆತು. ಹಿಂದಿನ ಮೇಯರ್ ಬಡಿಗೇರವ್ರು ಇದ್ದಾಗ ಒಂದು ಜಿ ಬಿ ಇತ್ತು, ಅದ್ರ ನೆಕ್ಸ್ಟ್ ಎರಡು ಜಿ ಬಿ ಅದು. ಆ ಜಿ ಬಿ ಒಳಗು ಬಡಿಗೇರವ್ರ ಜಿ ಬಿ ಇನ್ನೊಂದ್ ಜಿ ಬಿ ಇದ್ದನ್ನು ಮುಂದುಕ್ಸಕ ಕಾರಣ ನನ್ನ ವೈಯಕ್ತಿಕ ವಿಚಾರ ಹೇಳ್ತೀನಿ. ಇದು ಹತ್ತು ಕೋಟಿ ರೂಪಾಯಿ ವಿನಯ್ ಕುಲಕರ್ಣಿ ಸಾಹೇಬ್ರು ತಂದಾರ, ಇದನ್ನ ಅನುಮೋದನೆ ಕೊಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಇವ್ರು ಈ ಕೆಲಸ ಮಾಡಾಕತ್ತಾರ. ಇವ್ರಿಗೆ ಏನೈತಿಲ್ಲ ಅಭಿವೃದ್ಧಿ ಇವ್ರಿಗೆ ಅವಕ ಇದಿಲ್ಲ, ಎಂತೋ ತೊಂದರೆಗಳು ಎಲ್ಲ ಪ ಎಲ್ಲ ಒಂಬತ್ತು ವಾರ್ಡಲ್ಲಿ ಅವನು ಬಗೆಹರಿಸ್ಬೇಕು. ಒಂದು ನಮ್ಮ ಕ್ಷೇತ್ರದಾಗ ದುಡ್ಡು ಕೊಟ್ಟು ಸರ್ಕಾರದಿಂದ ದುಡ್ಡು ತಂದಂತ ತಂದು ಒಂದು ಸದುಪಯೋಗ ಮಾಡ್ಕೊಂಡು ಮಾಡ್ಬೇಕು ಅನ್ನುವಂತ ಮನೋಭಾವನೆ ಇವ್ರಿಗೆ ಯಾರಿಗೂ ಇಲ್ಲ. ಬರೇ ಒಣ ಉಸಾಬರಿ ರಾಜಕಾರಣ ಮಾಡುವಂತ ಇಚ್ಛಾಶಕ್ತಿ ಇವ್ರಿಗೈತಿ. ಆಮೇಲೆ ಏನೈತಿ ಅಂದ್ರೆ ಪ- ಸಾ- ಇಲ್ಲಿ ನಮ್ಮ ಕಾರ್ಪೊರೇಷನ್ ದುಡ್ಡು ಇಲ್ಲ ಅಂತ ತಮ್ಗೆ ಹೇಳ್ತಾರೆ. ಏನೋ ಒಂದ್ ಗಟರ್ ಮುಚ್ಚಬೇಕಂದ್ರೆ ಕಮಿಷನರ್ ಕೇಳಿದ್ರೆ ನಮ್ ಕಡೆ ದುಡ್ಡು ಇಲ್ಲಪ್ಪ ಅಂತ ಹೇಳ್ತಾರೆ. ಮತ್ ಸರ್ಕಾರದಿಂದ ಬಂದಂತ ದುಡ್ಡನ್ನ ಯಾಕೆ ಸದುಪಯೋಗ ಮಾಡ್ಕೊತಾ ಇರ್ಲಿ ಇವ್ರು? ಇದ್ರಾಗ ಯಾಕೆ ರಾಜಕಾರಣ ಮಾಡತ್ತಾರ ಇವ್ರು? ಈಗ ಹತ್ತು ಕೋಟಿ ರೂಪಾಯಿ ಐತಲ್ಲ, ಒಂದ ಒಂದ ಏರಿಯಾಕಲ್ಲ, ಇವತ್ತಿಗೆ ಒ- ಎಲ್ಲಾ ಕಾರ್ಪೊರೇಟರ್ಗಳಿಗೂ ಬಿಜೆಪಿ ಅವರು ಇದ್ದಂತ ಕಾರ್ಪೊರೇಟರ್ ವಾರ್ಡಿಗೂ ಕೊಟ್ಟಾರ, ಕಾಂಗ್ರೆಸ್ ಇದ್ದಂತ ವಾರ್ಡಿಗೂ ಕೊಟ್ಟಾರ. ಅಲ್ಲಿ ತಾರತಮ್ಯ ಒಂಬತ್ತು ವಾರ್ಡಿಗೆ ಎಲ್ಲರಿಗೂ ಸರಿಸಮಾನ ದುಡ್ಡನ್ನು ಕೊಟ್ರು. ಇವ್ರದ್ದು ಏನಪ್ಪಾ ಕೆಲಸ ಅಂದ್ರೆ ಜಿ ಬಿ ಒಳಗೆ ಇಟ್ಕೊಂಡ ಅದನ್ನೊಂದು ಅನುಮೋದನೆ ಮಾಡಿ ಕೊಟ್ರೆ ಮುಗಿದು ಹೋತ. ಆ ಅನುಮೋದನೆ ಮಾಡಾಕ ಹತ್ತು ಹನ್ನೆರಡು ತೊಡಕು, ಇವತ್ತು ಕೊಡ್ತೇವೆ, ನಾಳೆ ಕೊಡ್ತೇವೆ. ನಿನ್ನೆ ರಾತ್ರಿ ಒಂಬತ್ತು ಗಂಟೆ ಮಟ್ಟ ನಿಂದ್ರಿಸ್ಯಾರ ನಮ್ಮ ಮೇಯರ್ ಅವ್ರದ್ದು. ಒಂಬತ್ತು ಗಂಟೆ ಮಟ್ಟ ನಿಂದ್ರಿಸಿ ಎಲ್ಲ ಕ್ಲಿಯರ್ ಆಗೈತೆ ಅಂತ ಇವ್ರು ಹೇಳಿದ್ರು. ಯಾರು ನಮ್ಮ ಕಮಿಷನರ್ ಸಾಹೇಬ್ರು ಹೇಳಿದ್ರು, ಇಲ್ಲ ನಾಳೆ ಡಿ ಸಿ ಮುಖಾಂತರ ಕಳಿಸಿ ಬಿಡ್ತೇವ್ರಿ ಅಂತ ಹೇಳಿದ್ರು. ಇನ್ನೂವರೆಗೆ ಕಳ್ಸಾಕ್ತಾ ಇರಲ್ಲ. ಮೂರ್ ತಿಂಗಳಾತು ಇವ್ರು ತಾರತಮ್ಯ ಮಾಡಾಕತ್ತಿದ್ದು. ಇವ್ರ ಅಭಿವೃದ್ಧಿ ಬಗ್ಗೆ ಇವ್ರದ್ದು ಕಾಳಜಿ ಇಲ್ಲ, ಇವ್ರಿಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನರ ಬಗ್ಗೆ ಕಾಳಜಿ ಇಲ್ಲ. ಇವ್ರಿಗೆ ಬರೀ ರಾಜಕಾರಣ ಮಾಡುವಂತ ಒಂದು ಉದ್ದೇಶ ಐತಿ. ದಯವಿಟ್ಟು ನಮ್ಮ ಹೋರಾಟ ಏನೈತಿ ಅಂದ್ರೆ ಅಭಿವೃದ್ಧಿ ಪರ ಇವ್ರು ತಡೆಯಾತಾರ. ಅದ್ರ ಅನುಮೋದನೆಯನ್ನು ಕೊಡುವ ಮಟ್ಟ ನಾವು ಇವತ್ತು ಹೋರಾಟ ನಾವು ಬಿಡುದಿಲ್ಲ. ಸಾರ್ವಜನಿಕವಾಗಿ ನಾವು ಡೆವಲಪ್ಮೆಂಟ್ ಗೆ ವಿನಯ್ ಕುಲಕರ್ಣಿ ಹತ್ತು ಕೋಟಿ ರೂಪಾಯಿ ತಂದಾರ. ಹಿಂದಕ್ಕೂ ತಂದಂತದ್ದು ಒಂದೂರ ಐವತ್ತು ಕೋಟಿ ರೂಪಾಯಿ ತಗೊಂಬಂದ್ರ ಅದಕ್ಕೆ ಅವಾಗೂ ಇದೇ ಇದೇ ಪರಿಸ್ಥಿತಿ. ಇದಕ್ಕೆ ಬಡ್ದಾಡುದ. ನಾವ್ ಒಂದ್ ರೂಪಾಯಿ ಕೊಡೋಂಗಿಲ್ಲ, ಒಂದ್ ರೂಪಾಯಿ ತಗೊಂಗಿಲ್ಲ. ಬರೀ ಅನುಮೋದನೆ ಮಾಡಿ ಕೊಟ್ರೆ ಅಲ್ಲಿ ರೋಡ್ಗಳು ಗಟ್ರ ಎಷ್ಟೋ ಜನಕ್ಕೆ ಅನುಕೂಲ ಆಕೈತಿ ಅಂತ ಇವ್ರು ಮಾಡಾಕ್ತಾ ಇರಲ್ಲ. ಅದಕ್ಕಾಗಿ ನಮ್ಗೆ ಹೋರಾಟ ಮಾಡತ್ತ ನಾವ್ ಇಲ್ಲಿ.
ಅವರು ಬಿಜೆಪಿ ಚಿಲ್ಲರೆ ರಾಜಕಾರಣ ಬಿಟ್ಟು ಹತ್ತು ಕೋಟಿ ರೂ ಅನುದಾನಕ್ಕೆ ಕೂಡಲೇ ಅನುಮೋದನೆ ನೀಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರುಗಳಾದ ಪ್ರಕಾಶ ಘಾಟಿಗೆ, ರಾಜಶೇಖರ ಕಮತಿ, ತುಳಸಾ ಪೂಜಾರ, ಶಂಭು ಸಾಲಮನಿ, ದೀಪಾ ನೀರಲಕಟ್ಟಿ, ಕವಿತಾ ಕಬ್ಬೇರ, ಮುಖಂಡರುಗಳಾದ ಬಸವರಾಜ್ ಜಾಧವ, ಆನಂದ ಸಿಂಗನಾಥ, ಶಿವಾನಂದ ಗಿರಿಯಪ್ಪನವರ, ಸಿದ್ದಪ್ಪ ಸಪೂರಿ, ಸಂತೋಷ್ ನೀರಲಕಟ್ಟಿ, ಜಾಫರ ಕಳ್ಳಿಮನಿ, ಮಿಲಿಂದ ಇಚ್ಚಂಗಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.